ಪದವೀಧರರು ಸ್ವತಂತ್ರವಾಗಿ ಬದುಕುವುದನ್ನು ಕಲಿಯಬೇಕು. ಪಾಲಕರು ಸಮಾಜದ ಒಳಿತನ್ನು ಬಯಸುವ ನಿಟ್ಟಿನಲ್ಲಿ ಸೂಕ್ತ ರೀತಿಯಲ್ಲಿ ಸ್ಪಂದಿಸಬೇಕು ಎಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ನಿರ್ಮಲನಂದನಾಥ ಸ್ವಾಮೀಜಿ ತಿಳಿಸಿದರು. ನಗರದ ಎಐಟಿ ಕಾಲೇಜು ಸಭಾಂಗಣದಲ್ಲಿ ಇಂದು ನಡೆದ ಬಿಇ, ಎಂಟೆಕ್, ಎಂಬಿಎ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಆದಿಚುಂಚನಗಿರಿ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದು ಹೊಸ ಪ್ರಪಂಚ ಪ್ರವೇಶಿಸುತ್ತಿರುವ ಪದವೀಧರರ ನಿಜವಾದ ಜೀವನ ಈಗಷ್ಟೇ ಆರಂಭವಾಗಿದೆ. ವಿದ್ಯಾರ್ಥಿಗಳು ಸ್ವತಂತ್ರವಾಗಿ ಬದುಕು ಕಟ್ಟಿಕೊಳ್ಳೋದನ್ನು ಕಲಿಯಬೇಕು. ನಿಮ್ಮ ಮೇಲೆ ಪೋಷಕರು ಸಾಕಷ್ಟು ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಪದವಿ ಅಭ್ಯಸಿಸುವ ವೇಳೆಯಲ್ಲಿ ವಿದ್ಯಾರ್ಥಿಗಳು ಅನೇಕ ತುಂಟಾಟಗಳ ನಡುವೆಯೂ ಅಂತಿಮವಾಗಿ ಸಮಾಜದ ಮುಖ್ಯವಾಹಿನಿಗೆ ಧಾವಿಸಿದ್ದೀರಿ. ಇದೀಗ ಬದುಕು ಕಟ್ಟಿಕೊಳ್ಳುವ ಸಮಯವಾಗಿದೆ. ಕಳೆದ ಸಮಯ ಹಿಂತಿರುಗಿ ಬಾರದು. ಹೀಗಾಗಿ ಮುಂದಿನ ಭವಿಷ್ಯ ರೂಪಿಸುವ ಉದ್ಯೋಗದತ್ತ ದಾಪುಗಾಲು ಹಾಕಬೇಕು ಎಂದು ತಿಳಿಸಿದರು. ಶಿಕ್ಷಕರು ಹಾಗೂ ಪಾಲಕರ ಕನಸನ್ನ ಈಡೇರಿಸುವ ಮುಖ್ಯ ಜವಾಬ್ದಾರಿ ವಿದ್ಯಾರ್ಥಿಗಳ ಕೈಯಲ್ಲಿದೆ. ಹಲವಾರು ಕಂಪನಿಗಳಲ್ಲಿ ದೈಹಿಕ ಸಾಮರ್ಥ್ಯ, ಅನುಭವ ನೋಡಿ ಉದ್ಯೋಗ ನೀಡುವುದಿಲ್ಲ. ಪ್ರತಿಭೆ ಎನ್ನುವುದು ಮನದಟ್ಟಾಗಿದ್ದರೆ ಕಂಪನಿಗಳು ತಾನಾಗಿಯೇ ಅವಕಾಶ ಕಲ್ಪಿಸಿಕೊಡಲಿದೆ ಎಂದರು. ಈ ಸಂದರ್ಭದಲ್ಲಿ ಶೃಂಗೇರಿ ಶಾಖಾ ಮಠದ ಶ್ರೀ ಗುಣನಾಥ ಸ್ವಾಮೀಜಿ, ಮಂಗಳೂರು ಶಾಖೆಯ ಧರ್ಮಪಾಲನಾಥ ಸ್ವಾಮೀಜಿ, ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಎಂಕೆ ಲೋಕನಾಥ್, ಒಕ್ಕಲಿಗ ಸಂಘದ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್, ಎಐಟಿ ಕಾಲೇಜು ಪ್ರಾಂಶುಪಾಲ Doctor CT Jayadev, registrar Doctor CK Subbaray, ಆಡಳಿತ ಮಂಡಳಿ ಸದಸ್ಯ ಕೆ ಮೋಹನ್, ಹಿರಿಯ ವೈದ್ಯ Doctor JP Krishnegowda, mechanical engineering ವಿಭಾಗದ ಮುಖ್ಯಸ್ಥ Doctor GM Satyanarayan, Doctor Veerendra, Doctor Sampath ಮತ್ತಿತರರು ಉಪಸ್ಥಿತರಿದ್ದರು.
ಯುದ್ಧದ ಕರಿಮೋಡದಲ್ಲಿ, ಕಾರ್ಮೋಡದಲ್ಲಿ ಮುಳುಗಿದ್ದ ನಮ್ಮ ದೇಶ ಸದ್ಯಕ್ಕೆ ನಿರಾಳವಾಗಿದೆ. ಈ ಹೊತ್ತಿನಲ್ಲಿ ನಾವೆಲ್ಲರೂ ಕೂಡ ಶಿಸ್ತಿನಿಂದಲೋ ಅಶಿಸ್ತಿನಿಂದಲೋ, ಒಟ್ಟಾರೆ ಪ್ರಜ್ಞೆಯಿಂದಲೋ ಅಪ್ರಜ್ಞೆಯಿಂದಲೋ ಹೇಗೋ ಬದುಕ್ತಾ ನಗ್ತಾ ಇರ್ತಕ್ಕಂಥ ನಮ್ಮಗಳ ಇವತ್ತಿನ ಈ ಸುರಕ್ಷತೆ ಇರುವಿಗೆ ಗಡಿಗಳಲ್ಲಿ ಪ್ರಾಣವನ್ನು ತೆತ್ತಿರ್ತಕ್ಕಂಥ, ನಮ್ಮ ದೇಶದ ಅಸ್ಮಿತೆ ಮತ್ತು ಸಾರ್ವಭೌಮತ್ವವನ್ನು ಉಳಿಸಿರ್ತಕ್ಕಂಥ ಆ ಎಲ್ಲ ರಕ್ಷಣಾ ಇಲಾಖೆಯ ಹಾಲಿ ಇರ್ತಕ್ಕಂಥ, ಹಸು ನೀಗಿರ್ತಕ್ಕಂಥವರೆಲ್ಲರ ಆತ್ಮಕ್ಕೆ ಚಿರಶಾಂತಿಯನ್ನು course must not have got. Just for that you no need to be sad, no need to be gloomy, no need to curse yourself. ಪ್ಲೇಸ್ಮೆಂಟನ್ನು, ಸೆಲೆಕ್ಷನನ್ನು ನಮ್ಮ ಪರ್ಸ್ನಾಲಿಟಿ ನೋಡಿ ಕೊಟ್ಟದ್ದಲ್ಲ, ನನ್ನ ದೇಹ ನೋಡಿ ಕೊಟ್ಟದ್ದಲ್ಲ, ನನ್ನೊಳಗಡೆ ಇರ್ತಕ್ಕಂಥ ಸ್ಕಿಲ್ಲನ್ನು ನೋಡಿ ಕೊಟ್ಟಿರೋದು. If at all, if some students are, of course, hundreds of students are, at least 80 to 90% of the lot must have been placed already in different companies. That placement happened not because of my physical appearance, rather because of my inner efficiency, inner skills. If you really think that you are not placed, don't think that you are denied an opportunity. Rather, opportunity is given for you to elevate and to improve your skills. There is a possibility still. Even after 2 years of Albert Einstein's graduation, you know Albert Einstein, even after 2 years of his graduation, Albert Einstein strived quite hard to be placed. Why? The fellow who was coming in the way of all his placements at all the times was his own professor. For a reason, he was coming in the way. Eventually, after third year, it seems, he got placed. ಅದೇ ರೀತಿ ನಿಮ್ಮಲ್ಲಿ ಯಾರಿಗಾದ್ರೂ ಕೆಲಸ ಸಿಕ್ಕಿಲ್ಲ ಅಂದರೆ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಯಾವುದೋ ಒಂದು ಸ್ಕಿಲ್ಲಿನ, ಅವರು ಬಯಸುವ ಕುಶಲತೆಯ ಕೌಶಲ್ಯದ ಕೊರತೆ ಇದೆ ಅಂತ ಅನಿಸಿರಬೇಕು. ಈ ಒಂದು 2-3 ತಿಂಗಳು, ಒಂದು 6 ತಿಂಗಳು, ಒಂದು ವರ್ಷದಲ್ಲಿ you undergo the training which must not have taught in your institution to the requirement of the market. This not the end, still it's a beginning for you. ನಿಮ್ಮ ಪ್ರಿನ್ಸಿಪಲ್ ಪ್ರಾರಂಭದಲ್ಲಿ ಹೇಳ್ತಾ ಇದ್ರು, every beginning there is a end, there is a end for every beginning. And towards the end when you reach, it's not absolute end, rather it is a relative end, there is a beginning for the eternal. ಒಂದು ಹಂತದಲ್ಲಿ ಪ್ರಾರಂಭ ಮಾಡಿದ್ರಿ, ಕೊನೆಗೆ ಬಂದು ನಿಂತಿದ್ದೀರಿ. ಇದು ಕೊನೆಯಲ್ಲ, ಮುಂದಿನ ಭವಿಷ್ಯಕ್ಕೆ ಇದು ಪ್ರಾರಂಭ. ಹಾಗಾಗಿ ಅಂತಹದೊಂದು ಅವಕಾಶ ನಿಮಗೆ ಸಿಗುತ್ತೆ ಅಂತ ನೀವು ಭಾವಿಸಿ, ಮುಂದೆ ನಾನು ಸನ್ಯಾಸಿಯಾಗಿ ಏನು ಹೇಳೋದು, ಇವರು ಬಂದರು, ನಿಮ್ಮ ಟೀಚರ್ಸು ಇಲ್ಲಿದ್ದಾರೆ ಟು ಸಿ you of.
Vice Chancellor and company people would come during such program to receive you all to the market and to the society. What's the role of sannyasis like us? It is to tell you all what are the things which you have learned in last 5 years are the things which you are going to learn few more years from now. It's not the end. Whatever you are going to learn even for another 10-15 years, it may help you to raise the level of skills within you only to earn the money to improve your value with respect to the mundane education or the technical education. After reaching 60 or 70, having been blessed with all the best possible technical skill education, you are going to be discarded, isn't it? No matter which domain it is, having attained the best of the best knowledge and the education, the skill, on reaching 60 or 70, we are going to be sent back. What is that you are going to do for another 30-40 years till the end of your life? Is it for the purpose for which you have come here? ಮೊನ್ನೆ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ನ ಮಾಡ್ತಾಯಿದ್ರು. The theme of the conference was, it's not engineering knowledge, rather knowledge engineering. You know the difference between the engineering knowledge and the knowledge engineering? Engineering knowledge is the one which you have been learning in all the courses. But in IT courses, there is one particular term which is called as a knowledge engineering and communication system.